ಸೇಡು ಸೇಡು, ನನ್ನ ಮನೆಗೆ ಶೇಡಿಗಾಗಿ ಹೋದೆ ಹಣ ತಾನು ಒಂದು ಒಂದೆಲ್ಲ ಮಗನೇ. ಇದರ ಸೇಡಿದ ಪ್ರತಿಕಾರವನ್ನು ನಾನು ತೀರಿಸಿಕೊಳ್ಳಬೇಕಾದರೆ ಈ ಊರಲ್ಲಿ ಅಶಾಂತಿಯನ್ನು ಹುಟ್ಟುಹಾಕಬೇಕು. ಸತ್ಯ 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 ಎಂದು ಹೋರಾಡುತ್ತಿರುವ ನಿನಗೆ ಅನ್ಯಾಯದ ಬಿರುಗಾಳಿಯನ್ನು ಎಬ್ಬಿಸಬೇಕು. ನಿನ್ನ ತಂಗಿ ಹಸನಾಗಿ ಉಸಿರು ಬಿಡುತ್ತಿರುವ ಸುರಲೋಕದ ಸುಂದರಿ ಜ್ಯೋತಿ, ಜ್ಯೋತಿ, ನಿನ್ನನ್ನು ನನ್ನ ಬಹುಬಂಧನದಲ್ಲಿ ಬಿಗಿದಪ್ಪಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ, ನೆಮ್ಮದಿ. ಓಹೋ, ನೆನೆದವರು ಮಣ್ಣದಲ್ಲಿ ಎನ್ನುವ ಹಾಗೆ ಶಿವನ ಅಣ್ಣ ದಯಾನಂದ್ ಎತ್ತು ಕಡೆಗೆ ಆಗಮನ. ಬರಲಿ ಬರಲಿ.
ಶ್ರೀಮಂತರಿಗೆ ನಮಸ್ಕಾರಗಳು.
ಓಹೋ, ಗಂಡುಗಲಿ ಎನಿಸಿಕೊಂಡಿರುವ ಶಿವಾನಂದನ ಅಣ್ಣ ದಯಾನಂದ್ ನಮ್ಮ ಮನೆಗೆ ಆಗಮನ.
ಶ್ರೀಮಂತರು, ನಮ್ಮಂತ ಬಡವರು ಅವಶ್ಯಕತೆ ಇದ್ದಾಗಲೇ ಆಗಮಿಸಬೇಕಾಗುತ್ತದೆ ನಿಮ್ಮಂತ ಶ್ರೀಮಂತರ ಮನೆಗೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಏನಿಲ್ಲ ಶ್ರೀಮಂತರೇ, ಊರಿಗೆ ದೊಡ್ಡ ಶ್ರೀಮಂತರು ನೀವು. ನಮ್ಮಂತ ಬಡವರ ಮೇಲೆ ದಯತೋರಿ ಏನಾದರೂ ಹಣದ ಸಹಾಯ ಮಾಡ್ತೀರಿ ಅಂತ ನಂಬಿ ಬಂದಿದ್ದೇನೆ.
ಹಣದ ಸಹಾಯ. ದಯಾನಂದ್, ಕೇಳಿದವರಿಗೆ ಕೇಳಿದಷ್ಟು ಹಣ ಕೊಡೋದಕ್ಕೂ ನಾನೇನು ದೇವರನಲ್ಲ.
ಬೇಡಿ ಶ್ರೀಮಂತರೇ, ಹಾಗೆಲ್ಲ ಮಾತಾಡಬೇಡಿ. ನೋಡಿ, ನಾನು ತುಂಬಾ ತೊಂದರೆಯಲ್ಲಿದ್ದೇನೆ. ನೀವು ಹಣದ ಸಹಾಯ ಮಾಡಿದ್ದೀ ಆದ್ರೆ ಮುಂದಿನ ಸಲ ಬೆಳೆ ಬಂದ ತಕ್ಷಣ ಬಡ್ಡಿ ಸಮೇತ ನಿಮ್ಮ ಹಣವನ್ನು ಮುಟ್ಟಿಸುತ್ತೇನೆ.
ಆದ್ರೆ ನೀನು ನನ್ನ ಮನೆಗೆ ಒಪ್ಪಾಗಿ ಕೊಡೋದಾದ್ರೆ ನನಗೆ ಖಂಡಿತವಾಗಿ ಹಣ ಕೊಡುತ್ತೇನೆ.
ಏನ್ ಬೇಕು ಕೇಳಿ ಗೌಡ್ರೆ, ಸಾಕ್ಷ್ಯಾಧಾರ ನಾನು ಕೊಡ್ತೀನಿ.
ಸಾಕ್ಷಿ ಆಧಾರ ಬೇಕಾಗಿಲ್ಲ ದಯಾನಂದ. ನಿನ್ನ ತಮ್ಮ ನನ್ನ ಮನೆಯಲ್ಲಿ ಜೀತದಳಾಗಿ ದುಡಿಯಬೇಕು.
ನೋಡು, ಅದೆಂದಿಗೂ ಸಾಧ್ಯ ಬರದ ಮಾತು. ಹಿಂಡು ಗೋವಿನ ಹಾಲನ್ನು ಕುಡಿಸಿ ಪುಂಡ ಪ್ರಚಂಡನಂತೆ ನನ್ನ ತಮ್ಮನನ್ನು ಬೆಳೆಸಿದ್ದು ನಿಮ್ಮಂತವ್ರ ಮನೆಯಲ್ಲಿ ಜೀತ ಕೆಡೋದಕ್ಕಲ್ಲ. ಈ ಸಮಾಜದಲ್ಲಿ ನಡೆಯುವ ಅನ್ಯಾಯ, ಅತ್ಯಾಚಾರ, ಅಧರ್ಮದಿಂದ ನಮ್ಮಂತ ಬಡವರನ್ನು ತುಳಿದು ಹಾಕುವ ದುಷ್ಟರನ್ನ ಮಟ್ಟ ಹಾಕುವುದಕ್ಕೆ. ಅಂತ ಹುಲಿ ಅಂತ ನನ್ನ ತಮ್ಮನನ್ನ ನಿಮ್ಮಂತ ಶ್ರೀಮಂತರ ಮನೆಯಲ್ಲಿ ನಾನು ಜೀತ ಕೆಡಬೇಕೆ? ಇದಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ.
ಒಪ್ಪದಿದ್ದರೆ ನನಗೆ ಹಣ ಕೊಡಲು ನನ್ನ ಮನಸ್ಸು ಒಪ್ಪೋದಿಲ್ಲ.
ಬೇಡಿ ಶ್ರೀಮಂತರೇ, ನಾನು ಇಕ್ಕಟ್ಟಿನಲ್ಲಿ ಸಿಕ್ಕಿದ್ದೀನಂತ ಬಿಕ್ಕಟ್ಟಿನ ಮಾತುಗಳನ್ನ ಆಡಬೇಡಿ. ದಯವಿಟ್ಟು ನನಗೆ ಹಣದ ಸಹಾಯ ಮಾಡಿ. ಬೇಕಾದ್ರೆ ನನ್ನ ಹೊಲದ ಪತ್ರವನ್ನು ನಿಮಗೆ ಅಡವಿಟ್ಟು ನಾನು ಹಣ ಒಯ್ತೇನೆ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ.
ಮೆಚ್ಚಿದೆ ದಯಾನಂದ, ಮೆಚ್ಚಿದೆ. ಎಷ್ಟೊಂದು ಅಣ್ಣ ತಮ್ಮರ ಮಧ್ಯೆ ನಿಮ್ಮನ್ನು ಬಾಂಧವ್ಯ ಚಕ್ಕ ಮಾಡಿದೆ ಅಷ್ಟೇ.
ನಿಜಾನ ಶ್ರೀಮಂತರೇ?
ಹೌದು, ನೀವು ಅಣ್ಣ ತಮ್ಮದರ ಬಾಂಧವ್ಯ ನೋಡಿ ನನಗೆ ತುಂಬಾ ಸಂತೋಷವಾಯಿತು.
ಹೌದು, ನಿಜ ಶ್ರೀಮಂತರೇ. ನಾವು ಬಡತನದಲ್ಲಿ ಬೆಂದರೂ ಸಹಿತ ಆ ನನ್ನ ತಮ್ಮನನ್ನ ಹಾಲು ಕುಡಿಸಿ ಒಬ್ಬ ಕುಸ್ತಿಪಟುವಾಗಿ ಈ ಜನರ ಮೆಚ್ಚುವಂತೆ ಬೆಳೆಸಿದ್ದೇನೆ. ಅಂತ ನನ್ನ ತಮ್ಮನನ್ನ ಮತ್ತೊಬ್ಬರಲ್ಲಿ ಕೆಲಸಕ್ಕಾಗಲಿ ಮತ್ತೊಬ್ಬರಲ್ಲಿ ಜೀತ ಕಿಡೋದಕ್ಕಾಗಲಿ ಈ ನನ್ನ ಮನಸ್ಸು ಒಪ್ಪೋದಿಲ್ಲ. ನಾನೇನಾದ್ರೂ ನಿಮಗೆ ಒರಟಿನಿಂದ ಮಾತಾಡಿದ್ದೆ ಆದ್ರೆ ನನ್ನ ಮಾತಿನಿಂದ ಒರಟ ಮನಸ್ಸು ನೋವಾಗಿದ್ರೆ ಕ್ಷಮಿಸಿಬಿಡಿ ನನ್ನನ್ನ.
ಇಲ್ಲ ದಯಾನಂದ, ನಿನ್ನ 2 ಎಕರೆ ಮಡ್ಡಿ ಹೊಲ ಹೋದರೂ ಚಿಂತೆ ಇಲ್ಲ. ನನ್ನ ತಮ್ಮ ಜೀತಕ್ಕಿರಬಾರದು ಹೇಳುವ ನಿನ್ನ ಒಳ್ಳೆಯ ಮನಸ್ಸು ಕಂಡು ನನಗೆ ಸಂತೋಷವಾಗ್ತಾ ಇದೆ. ಇರಲಿ. ಹಾ ತಿಪ್ಪ, ಲೇಟ್ ತಿಪ್ಪ.
ನಮಸ್ಕಾರಪ್ಪ.
ಹಾ ನೋಡು, ಅಲ್ಲಿ ಬಾಂಡ್ ಪೇಪರ್ ಇದೆ, ಟೇಬಲ್ ಮೇಲೆ ತೆಗೆದುಕೊಂಡು ಬಾ.
ಹ್ಞೂ,
ಹಾಗೆ ದಯಾನಂದ್, ನಿನಗೆ ಹಣ ಎಷ್ಟು ಬೇಕಂದೆ?
ನೋಡಿ ಶ್ರೀಮತಿ, ನನ್ನ ತಮ್ಮನ ನೌಕರಿಗಾಗಿ ಒಂದು 3 ಲಕ್ಷ ರೂಪಾಯಿ ಹಣ ಬೇಕಾಗಿದೆ.
ಓಹೋ, 3 ಲಕ್ಷ ರೂಪಾಯಿ ಹಣ. ಹಾ, ತೆಗೆದುಕೊಂಡು ಬಾ ತಿಪ್ಪ.
ತೆಗೆದುಕೊಂಡ್ ಬರ್ತೀನಪ್ಪ. ಏನ್ ನಮ್ಮ ಅಪ್ಪನ ಗಂಟು ಹೋಗೋದೈತ್ರಿ, ತೊಗೊಂಬರ್ತೀನಿ.
ದಯಾನಂದ್, ಮೂಗು ಹಿಡಿದಾಗ ತಾಯಿ ಬಾಯಿ ತಾನಾಗಿ ಬಾಯಿ ಬಿಡ್ತದೆ ಎನ್ನುವ ಹಾಗೆ ಬೆಕ್ಕು ತಾನಾಗಿ ನನ್ನ ಬಳಿಗೆ ಬಂದು ಬಿದ್ದಿತ್ತು. ಆ ದಯಾನಂದ್, ಇದರ ಮೇಲೆ ಸಹಿ ಮಾಡಿಕೊಂಡು ನಿನ್ನ ಹಣವನ್ನು ತೆಗೆದುಕೊಳ್ಳು. ಹಾ, ಸಹಿ ಮಾಡಿಕೋ ಅದರ ಮೇಲೆ.
ಬರೋಬ್ಬರಿ ಆತ್ ನೋಡ್ರಿ. ನೋಡ್ತಮ್ಮ, ಹೊಸ ನೋಟ್ ಅದಾವ, ಈಗ ಲೆಕ್ಕ ಮಾಡ್ಕೋ. ಆಗ ಹಳಿ ನೋಟ್ ತಂದು ಕೊಟ್ರೆ ಹೊಳೆ ವಾಪಸ್ ತೊಳಂಗಿಲ್ಲ. ಕಮ್ಗ ನೋಡ್ಕೋ ಈಗ.
ಆಯ್ತು ಶ್ರೀಮಂತ್ರೆ, ತಮ್ಮಿಂದ ಉಪಕಾರ ಬಹಳ ಆಯ್ತು, ನಾನು ಬರ್ತೇನೆ.
ಬರಬೇಕು ದಯಾನಂದ, ಬರಬೇಕು ದಯಾನಂದ್. ನಿನಗೆ ಕೊಟ್ಟಿರುವ 3 ಲಕ್ಷ ರೂಪಾಯಿ ಹಣವನ್ನು ನಿನ್ನ ಸಂಸಾರ ನಡೆಸೋದಕ್ಕಲ್ಲ, ನಿನ್ನ ಸುಂದರವಾದ ಸಂಸಾರವನ್ನು ಒಡೆದು ಚಿತ್ರ ಚಿತ್ರ ಮಾಡುವುದಕ್ಕಾಗಿ. ಶಿವ ಹಾರ್ಯಾಳ ಮಗನ ಹಾರ್ಯಾಳು, ನಾನೇ ಸೂರ ಧೀರನೆಂದು ಹಾರಾಡುವ ನಿನಗೆ ಈ ನಾಗಿ ಕಮಲ ಏನೇ ಬಂದನು ಮುಟ್ಟಿ ಮುಟ್ಟಿ ನೋಡುವಾಗಿ ತಿಳಿಸುತ್ತದೆ. ಹಾ ತಿಪ್ಪ, ಕಾಮರಾಜ ಬರಬೇಕಾಯ್ತಲ್ಲ, ಯಾಕೆ ಬರಲಿಲ್ಲ?
ಎಲ್ಲ ಬರ್ತಾನ ನಡ್ರಿ ಸದ್ದ ಜಾಸ್ತಿ ಇಲ್ಲೇ ಬರೋ.
ನಿಮಗೊಂದು ಒಳ್ಳೆಯ ಸಮಾಚಾರ.
ಯಾವುದು ಕಾಮರಾಜ್ ಒಳ್ಳೆ ವಿಚಾರ ಹೇಳು ಕಾಮರಾಜ್, ಹೇಳು.
ಎರಡು ಗೌಡ್ರೆ, 2 ವರ್ಷದ ಹಿಂದೆ ಸಾರಾಯಿ ಫ್ಯಾಕ್ಟರಿ ಕಟ್ಟಬೇಕೆಂದು ನೀವು ಹಾಕಿದ ಅರ್ಜಿ ಅದು ಇದು ನಿಮ್ಮಂತಾಗಿದೆ.
ಶಭಾಷ್ ಕಾಮರಾಜ್, ಶಭಾಷ್. ನಾನು ರಾಜಕೀಯ ಕಾಲಿಡೋದಕ್ಕೆ ನನಗೆ ಸಂತೋಷವಾಯಿತು. ನನ್ನ ಪ್ರತಿಯೊಂದು ಕೆಲಸವು ಕೈಗೂಡುತ್ತಾ ಬರ್ತಾ ಇದ್ದಾವೆ. ಹಾ ಕಾಮರಾಜ್, ನಾವೇನು ಸರಾಯಿ ಫ್ಯಾಕ್ಟರಿ ಕಟ್ಟೋದ್ರಲ್ಲಿ ಎರಡು ಮಾತು ಇಲ್ಲ. ಓಕೆ
ಗೌಡ್ರ ಬರ್ರಿ, ದುರ್ಗದ ಗಂಗಿ ಊಟ ಬಾಳ ಮಾಡಿದ ಯಾಕೋ ಬೆರ್ಸಲ ಬರುವಾತ ಒಂದಿಟ್ಟ ಗತ್ತ ಹಂಗ ಏನೋ ಗದ್ಲಾಗೈತಿ ಅದ, ಆದ್ರೂ ಹುರುಪಾತ್ ನೋಡ್ರಿ.
ಹೊರಪಾತಲ
ನೋಡ್ರಿ ನಿಮ್ಮ ಮಗದಾಗ ಹೆಂಗ್ ಕಳ ಐತ್ರಿ, ಕುಲು ಕುಲು ನಗಾತಿರಿ.
ಕಾಮರಾಜ್, ಸರ್ವ ಕೆಲಸಕ್ಕೆ ಸಿದ್ಧತೆ ನೀನು ಮಾಡು. ಅದಕ್ಕೇನು ತೊಂದರೆ ಬರ್ತದೆ ನಾನು ನೋಡಿಕೊಳ್ಳುತ್ತೇನೆ. ಒಂದು ವೇಳೆ ನಮ್ಮ ಪೂಜೆಗೆ ಏನಾದರೂ ಯಾವನಾದ್ರೂ ಅಡ್ಡಿ ಬಂದಿದೆ ಆದ್ರೆ ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ಯಮನ ಸದನಕ್ಕೆ ಪಾರ್ಸಲ್ ಮಾಡುವುದೇ ನನ್ನ ಗುರಿ.
ಆಯ್ತು ಬಿಡು ಗೌಡ್ರೆ, ಈಗ ಹೇಗಾದರೂ ಆ ಮಗನನ್ನು ಹೆಬ್ಬಟ್ಟಿನ ಸಹಿ ನೀವು ತೆಗೆದುಕೊಂಡಿದ್ದೀರಿ. ಮುಂದಿನ ಅಂಕಕ್ಕೆ ನೋಡುವ ಬಿಳಾಧಿಕಾರಿಗಳ ಚರಿತ್ರೆಯನ್ನು.
ತಿಪ್ಪ, ನಮ್ಮ ಕೆಲಸಕ್ಕೆ ಅಡ್ಡಿ ಆಗ್ತದೆ, ನಡೆ ಹೋಗೋಣ.
ನಡ್ರಿ ಅಪ್ಪ, ಮತ್ತಾಕ ನೀವ್ ಹೇಳ್ದ ಹಂಗ ಆಗೈತಿ. ಕಾಯ್ಕೆ ಕುಂದ್ರದ ಕಟ್ಟು ಹಂಗೆ ಮುರಿದ ಕೈ ಎರಡು ಚಾಟಿನ ಆಗೈತಿ ಅದ. ಮತ್ತಾಕ ನಡ್ರಿ ಹೋಗೋಣ.
ಪ್ರತಿ ಮನೆಗೆ ಕಡೆ ಹೋಗಿ ಕುಳಿತಿರಬಹುದೇ? ನಾನೇ ಮನೆ ಕಡೆಗೆ ಹೋಗಿ ನೋಡಿ ಬಂದರಾಯ್ತು.
ಅಲ್ಲ, ನಾನು ನನ್ನ ಸಾಗರ ಇಲ್ಲೇ ಇರ್ತೀನಿ, ಬೇಗ ಬಂದ್ಬಿಡು ಅಂತ ಹೇಳ್ದ. ಇಲ್ಲಿ ನೋಡಿದ್ರೆ ಅವನು ಕಾಣ್ತಾನೆ ಇಲ್ವಲ್ಲ. ಎಲ್ಲಿಗೋದ್ನೋ ಈ ಪುಣ್ಯಾತ್ಮ? ಇವನನ್ನು ಹುಡುಕೋದ್ರಾಗೆ ಸಾಕ್ ಸಾಕಾಗಿ ಹೋಗುತ್ತೆ. ಎಲ್ಲಿಗೆ ಹೋಗಿದ್ದೆ?
ಓಹೋ, ನಿನ್ನ ಅಣ್ಣನಲ್ಲ ಬಂದಿರುವುದು ಯಾರಂತ ಅರ್ಥ ಆಗಿರ್ಬೇಕಲ್ಲ.
ಏ, ಯಾರೋ ನೀನು? ಇಲ್ಲಿಗೆ ಯಾಕೆ ಬಂದೆ?
ನಾನು ಯಾರು? ಚೆಲುವೆ, ಇಲ್ಲಿ ಬೀಸುವ ಗಾಳಿನ ಕೇಳು, ಹರಿಯುವ ನದಿನ ಕೇಳು, ಗಿಡ ಮರಗಳನ್ನ ಕೇಳು. ನಾನು ಯಾರಂತ ಚೆನ್ನಾಗಿ ಹೇಳುತ್ತೆ. ಈ ಭಾಗದ MLA ಅಂತ.
ಓಹೋ, ನೀವಾ ಈ ಊರಿನ MLA ನಾಗೇಗೌಡ್ರು? ಎಲ್ಲಿ?
ಹೌದು.
ನನಗೆ ಹೊತ್ತಾಯ್ತು.
ಆಯ್ ನಿಲ್ಲು, ಹಾಗೆ ಹೊರಟಿದರೆ ಹೇಗೆ? ಈ ನಾಗೇಗೌಡರ ಬಾಹುಬಂಧನದಲ್ಲಿ ಸಿಹಿ ಚುಮ್ಮನ ನೀಡಿ ಹೋದರೆ ಸಂತೋಷ.
ಗೌಡ್ರೆ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ ಏನು ಅಂತ ನಾ ಕೇಳಬಹುದಾ?
ಕಾರಣ, ಹೂವಿನ ಮಕರದ ಬೀರಿದ ಹಾಗೆ ತುಂಬಿ ತಾನಾಗಿ ಬಂದು ಒಪ್ಪುವ ಹಾಗೆ ಅರ್ಥ ಆಗಿರ್ಬೇಕಲ್ಲ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಅರ್ಥ ಆಗಲಿಲ್ಲ. ಬಹಳೇನಿಲ್ಲ ಚಿನ್ನ, ಈ ನಾಗೇಗೌಡನಿಗೆ ಮನಸ್ಸಾರಿ ಮೆಚ್ಚಿದ ಮೇಲೆ ನೆರೆಸಿದ್ದು ಬಾ.
ಲೇ ಗೌಡ! ನಾಲಿಗೆ ನಾಲಿಗೆ ಬಿಗಿ ಹಿಡಿದುಕೊಂಡು ಮಾತನಾಡು. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದಾರಿ ಬಿಡು. ಯಾಕೆಂದ್ರೆ ಬೆಂಗಳೂರಿಗೆ ಹೋಗ್ಬೇಕಂತ ನಮ್ಮಣ್ಣ ಇದೇ ದಾರಿಗೆ ಹೋಗ್ತಾ ಇದ್ದೀನಿ. ಅವನಿಗೆ ಬ್ಯಾಗ್ ಕೊಡ್ಲಿಕ್ಕೆ ನಾನಿಲ್ಲಿ ಹೊರಟಿದ್ದೀನಿ. ಮರ್ಯಾದೆ ಹೇಳ್ತಾ ಇದ್ದೀನಿ, ಬಿಡಲೆ ದಾರಿನ.
ದಾರಿ ದಾರಿ ಬಿಡೋದು ಗೊತ್ತಿಲ್ಲ ಈ ನಾಗೇಗೌಡನಿಗೆ. ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಬಿಟ್ಟವನಲ್ಲ ಈ ನಾಗೇಗೌಡ. ಕೆಸರಿನಲ್ಲಿ ಕಬಲು ಹುಟ್ಟಿಸಿದಂತೆ ಬಡತನದಲ್ಲಿ ನಿನ್ನಂತ ಸುಂದರಿಯನ್ನು ಹುಟ್ಟಿಸಿ ಬಡವನಿಗೆ ಜೋಡಿ ಮಾಡಿ ಕಳಿಸಿದ ಬ್ರಹ್ಮನ ಕೆಲಸ ಕಟ್ಟು ಸುಟ್ಟು ಬರ್ತದೆ ನನ್ನಂತ ಶ್ರೀಮಂತರಿಗೆ. ಏಯ್, ಹೆದರಬೇಡ. ಇವತ್ತು ಬೆಳಿಗ್ಗೆ ಅರಳಿದ ಹೂ ನೀನು, ಈ ಹೂವಿನ ಸುತ್ತಿ ಬರೋ ದುಂಬಿ ನಾಡು.
ಲೇ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದ್ಯೋ? ಹೆಣ್ಣು ಬಲ್ದ್ರೆ ನಾರಿ ಆಗ್ತಾಳೆ, ಮುಂದೆ ಆದ್ರೆ ನಿಮ್ಮಂಥವರಿಗೆ ಮಾರಿ ಆಗ್ತಾಳೆ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದಾರಿ ಬಿಟ್ರೆ ಸರಿ, ಎಲ್ಲವಾದ್ರಲ್ಲೇ ಗೌಡ ನಿನ್ನ ಪಾಲಿಗೆ ಈ ಜ್ಯೋತಿ ಭದ್ರಕಾಳಿ ಆಗ್ಬೇಕಾಗಿದ್ದು ಜೋಕೆ.
ಮಾತ್ರ ಕಾಳೆ.
ನಿನ್ನಂತ ಎಷ್ಟು ಭದ್ರಕಾಳಿ ನೋಡಿಲ್ಲ ಈ ನಾಗೇಗೌಡ. ಜ್ಯೋತಿ, ನೀನಾಗೆ ಬಂದರೆ ಚುಂಬನ, ಇಲ್ಲದಿದ್ದರೆ ಹರ ಹರ. ಬರುವೆಯೇ ಇಲ್ಲೋ?
ಲೇ
ಬರದಿದ್ದರೆ ನಾನು ಹೊತ್ತುಕೊಂಡು ಹೋಗಿ ನನ್ನ ಆಸೆ ನೀರಿಸಿಕೊಂಡು ತಿಪ್ಪಿಗೆ ಎಸೆದು ಬಿಡುತ್ತೇನೆ.
ಲೇ ಮಂಗ ಜಾತಿಯ ಮಾನವರೇ, ಹಾಗೇನಾದ್ರೂ ನೀ ಮಾಡ್ಲಿಕ್ಕೆ ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನೀನೇನಾದ್ರೂ ನನ್ನ ಮುಟ್ಟಿದ್ದೆ ಆದ್ರೆ ನನ್ನ ಕಾಲಲ್ಲಿರುವ ಹರಕು ಚಪ್ಪಲಿಯಿಂದ ಹೊಡಿಬೇಕಾಗಿತ್ತು. ಎಚ್ಚರ!
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ.
ನಾಗವಲ್ಲಿ.
ಏನಂದೆ? ನನ್ನ ತಾಯಿ ತಂದೆಗೆ ಹಾದಿಗೆ ಹೋಗಿಸ್ತೀಯ ಹುಚ್ಚು ಹೆಣ್ಣೆ? ಅದು ಯಾವ ಬಂದು ಬಿಡಿಸ್ಕೊಳ್ತಾನೆ ನಾನು ನೋಡೇ ಬಿಡ್ತೇನೆ. ನಿನ್ನ ಶೀಲ ಉಂಡೇ ತೀರುತ್ತೇನೆ,
ಅಯ್ಯೋ ದೇವರೇ, ಈಗ ನಾನೇನು ಮಾಡ್ಲಿ ನೋಡಿ? ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ. ಈಗಾಗ್ಲೇ ನನ್ನ ಮನಸ್ಸನ್ನ ಬೇರೊಬ್ಬರಿಗೆ ಕೊಟ್ಟಾಗಿದೆ. ನಾಳೆ ನನ್ನ ನಿಶ್ಚಿತಾರ್ಥವಿದೆ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ಬಿಟ್ಬಿಡಿ ನನ್ನನ್ನ.
ಬಿಡುತ್ತೇನೆ. ಯಾವಾಗ ಗೊತ್ತಾ? ನಿನ್ನ ಶೀಲ ಉಂಡ ಮೇಲೆ. ತಗೋ ಎಲ್ಲದೋ ಎಂದು.
ಲೇ ಗೌಡ, ಕೊನೆಗೂ ನಿನ್ನ ಆಸೆಯನ್ನ ತೀರಿಸ್ಕೊಂಡೇ ಬಿಟ್ಟೆ. ನಾನು ನಿನಗೇನು ಅನ್ಯಾಯ ಮಾಡಿದ್ದೆ? ನಿನಗೆ ನಾನು ಏನು ಅನ್ಯಾಯ ಮಾಡಿದ್ದೆ? ನನಗೆ ಯಾಕೆ ಈ ರೀತಿ ಶಿಕ್ಷೆ ಕೊಟ್ಟೆಯೋ?
ಏಯ್, ನಿನ್ನ ಅಣ್ಣ ನನ್ನ ಮುಂದೆ ಹಾರಾಡ್ತಾ ಇದ್ದಲ್ಲ, ಆ ಶೇಡಿಗಾಗಿ ಕಣ್ಣಿಟ್ಟ ಹೆಣ್ಣನ್ನು ಎಂದು ಬಿಟ್ಟಿಲ್ಲ ಈ ನಾಗೇಗೌಡ. ಚಲವೇ, ಹೇಗಿದೆ ನಾಗೆ ಕೊಂಡ ಕೊಟ್ಟ ತೃಪ್ತಿ?
ಮುಚ್ಚಪ್ಪ ಲೇ ಪಾಪಿ, ಇದು ಇಲ್ಲಿಗೆ ಅಂತ್ಯ ಆಯ್ತು ಅಂತ ತಿಳಿದುಕೊಳ್ಬೇಡ್ವೋ? ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಿರುವ ನನ್ನ ಅಣ್ಣಂದ್ರಿಗೆ ಈ ವಿಚಾರ ಏನಾದ್ರೂ ಗೊತ್ತಾಗಿದ್ದೆ ಆದ್ರೆ ಊರ್ ಮುಂದೆ ಮಾರಮ್ಮನ ಹರಕೆ ಕೋಣದಂತೆ ನಿನ್ನನ್ನ ಓಡಾಡಿಸಿ ಓಡಾಡಿಸಿ ಕಡಿತಾರೆ. ಎಚ್ಚರವಾಗಿರು.
ಓಡಾಡಿಸಿ ಅವರಿಗೆ ಗೊತ್ತಾದ ತಾನೇ ನನ್ನ ಓಡಾಡಿಸೋ ಕಡೆ ಅದು. ನನಗೆ ಶೀಲ ಉಂಡದಾಯಿತು. ಆ ಹೆಣ್ಣು ಬದುಕಬಾರದು. ಈ ನಾಗೇಗೌಡನ ಬೀಜ ಈ ಭೂಮಿ ಮೇಲೆ ಬರಬಾರದು, ಬರಕೂಡದು.
ಜ್ಯೋತಿ ಶಿವೆ ಹಾರಾಡ್ತಾ ಇದೆಯಲ್ಲ ಮಗನ, ಹಾರಾಡು. ನನ್ನ ಮನೆಗೆ ಬಂದು ಹಣ ತೆಗೆದುಕೊಂಡು ಹೋಗಿ ನನ್ನ ತಂಗಿ ಮದುವೆ ಮಾಡ್ಬೇಕಂತ ಮಾಡಿದೆಯಲ್ಲ. ಏಯ್, ಗಂಡ ಸ್ಥಾನ ಏನೆಂಬುದನ್ನು ತೋರಿಸಿದಲೇ ಮುಟ್ಟಿ ನೋಡಿಕೋ. ಈ ಗಂಡು ಮುಟ್ಟಿದ ಸೇಡು ಎಂತದು ಅಂತ. ಹೊಳೆ, ಈ ಹೊಳೆ.
ನನ್ನ ತಂಗಿ ಬ್ಯಾಗ್ ತೆಗೆದುಕೊಂಡು ಬರ್ತೀನಿ ಅಂತ ಹೋದವಳು ಇನ್ನೂ ಬರಲಿಲ್ಲ. ಮನೆಗೆ ಹೋಗಿ ನೋಡಿದರೆ ಅಲ್ಲಿ ತಂಗಿನೂ ಇಲ್ಲ. ಗೆಳತಿಯ ಮನೆಗೆ ಕೇಳಿದರೆ ಅಣ್ಣ ಇವತ್ತು ನಿಮ್ಮ ತಂಗಿ ಬಂದಿಲ್ಲ ಎಂದು ಹೇಳಿದಳು. ನನ್ನ ತಂಗಿ ಎಲ್ಲಿ ಹೋಗಿರಬಹುದು ನನಗೊಂದು ದಿಕ್ಕ ತೋಚುತ್ತಾಗಿದೆ. ಮೊದಲೇ ಬಸ್ಸಿನ ವೇಳೆ ಒಂದು ಆಗುತ್ತಾ ಬಂದಿತ್ತು. ನನ್ನ ತಂಗಿ ಎಲ್ಲಿ ಹೋದಳು ಏನು ಆ ದೇವರಿಗೆ ಗೊತ್ತಪ್ಪ. ಯಾರು ಯಾರು ಬಿದ್ದಿದಾರಲ್ಲಪ್ಪ ಇಲ್ಲಿ. ತಂಗಿ, ಯಾರ ಮಾನಿನು? ತಂಗಿ ಜ್ಯೋತಿ, ಏನಾಯ್ತಮ್ಮ ನಿನಗೆ? ಯಾಕೆ ಈ ರೀತಿ ಮಲಗಿರುವೆ ತಾಯಿ? ಯಾಕೆ ಈ ರೀತಿ ಮಲಗಿರುವೆ? ಎಂದು ಒಂದೇ ಒಂದು ಸಲ ಮಾತನಾಡೇಳಮ್ಮ ತಾಯಿ, ಮಾತನಾಡೇಳು. ತಂಗಿ ಜ್ಯೋತಿ, ಜ್ಯೋತಿ, ಏನಾಯ್ತಮ್ಮ ನಿನಗೆ? ದಿನನಿತ್ಯ ತಂಗಿ ತಂಗಿ ಎಂದು ಕೂಗುವ ನಾವು ಇನ್ನು ಮುಂದೆ ಯಾರ ನಮ್ಮ ತಂಗಿ ಎಂದು ಕೂಗುವುದು? ತಂಗಿ, ಚಿಕ್ಕ ವಯಸ್ಸಿನಲ್ಲಿರುವಾಗಲೂ ಕೂಡ ತಂದೆ ತಾಯಿಯರನ್ನು ಕಳೆದುಕೊಂಡ ನಮಗೆ ತಂದೆಯಾಗಿ ತಾಯಿಯಾಗಿ ಕೈ ತುತ್ತು ತಿನ್ನಿಸಿ ಬೆಳೆಸಿ ಆಡಿಸಿದ.
ನೀನು ಇವತ್ತು ಹಾದಿಯಲ್ಲಿ ಹೆಣವಾಗಿ ಬಿದ್ದಿದೀಯಾ ಎಂಬ ಎಂದರೆ ಏನೆಂದು ಅರ್ಥ ಮಾಡಿಕೊಳ್ಳುವುದಮ್ಮ, ಏನೆಂದು ಅರ್ಥ ಮಾಡಿ. ತಂಗಿ, ಅಣ್ಣ ಹಾಗೂ ಶಿವಣ್ಣ ಇಬ್ಬರು ಬಂದು, ಸಾಗರ್, ನಮ್ಮ ತಂಗಿ ಎಲ್ಲಿ ಹೋಗಿದ್ದಾಳೆ ಎಂದು ಕೇಳಿದರೆ ಅವಳಿಗೆ ಏನೆಂದು ಉತ್ತರ ಕೊಡಲಮ್ಮ, ಅವರಿಗೆ ಏನೆಂದು ಉತ್ತರ ಕೊಡಲಿ? ತಂಗಿ ಜ್ಯೋತಿ, ನಾಳೆ ನನ್ನ ಗೆಳೆಯ ವಸಂತ್ ಕೂಡ ಬರ್ತಾನೆ, ಅವನು ಕೂಡ ಬಂದು ಕೇಳಿದರೆ ಅವರಿಗೇನಾದರೂ ಉತ್ತರ ಕೊಡುವುದಮ್ಮ, ಏನಾದರೂ ಉತ್ತರ ಕೊಡಲಿ. ತಂಗಿ, ಅಂದು ನೀನು ನೌಕರಿಗೆ ಹೋಗಬೇಕನ್ನ ಎಂದು ಹೇಳಿದನಮ್ಮ. ಇಂದು ಈ ನನ್ನ ನೀನು ಇಷ್ಟಪಟ್ಟ ಹಾಗೆ ನೌಕರಿಗೆ ಹೊರಟಿದ್ದಾನಮ್ಮ. ಹೊರಟಿರುವ ಈ ನಿನ್ನ ಅಣ್ಣನಿಗೆ ಎದ್ದು ಒಳಗಡೆ ಹೋಗಿ ಆರತಿ ತಂದು ಆರತಿ ಮಾಡಿ ಆನದಿಂದ ಆರಿಸಿ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನನ್ನು. ತಂಗಿ ಜ್ಯೋತಿ, ಹೇ ದೇವ, ನನ್ನ ತಂಗಿ ದಿನನಿತ್ಯ ಪೂಜೆ ಪುನಸ್ಕಾರ ಮಾಡಿದಕ್ಕಾಗಿ ಅವಳಿಗೆ ಸಾವಿನ ಶಿಕ್ಷೆ ಕೊಟ್ಟೆಯೋ ತಂದೆ, ಸಾವಿನ ಶಿಕ್ಷೆ ಕೊಟ್ಟೆಯೋ. ತಂಗಿ, ಹೇ ದೇವ, ಈ ಮನುಷ್ಯರಿಗೆ ಇನ್ನೊಂದು ಜನ್ಮ ಎಂದು ಇದ್ದರೆ ಬಡವರನ್ನಾಗಿ ಹುಟ್ಟಿಸಬೇಡಪ್ಪ, ಹುಟ್ಟಿಸಬೇಡ. ಹುಟ್ಟಿಸಿದರೆ ಅಷ್ಟ ಇಷ್ಟ ಸಾಲಿ ಕಲಿತು ಹೇಗೋ ಬೆಳೆದು ವಿದ್ಯಾವಂತನಾಗಿ 100ಕ್ಕೆ 100% ಮಾರ್ಕ್ಸ್ ತೆಗೆದುಕೊಂಡು ನೌಕರಿಗೆ ಎಂದು ಹೋದರೆ ಅಲ್ಲಿ ಇರುವಂತ ರಾಜಕಾರಣಿಗಳು ಅವರು ಕೇಳುವುದು ನೀನು ಪರ್ಸೆಂಟೇಜ್ ಎಷ್ಟು ಮಾಡಿದೆ ಅಂತ ಯಾರು ಕೇಳುವುದಿಲ್ಲ. ಮೇಲಾಗಿ ಲಂಚ ಎಷ್ಟು ತಂದಿದೀಯಾ ಎಂದು ಕೇಳುತ್ತಾರೆ ಹೊರತು ಈ ಬಡವನಿಗೆ ಕಿಮ್ಮತ್ತು ಇಲ್ಲ ತಂದೆ, ಇಲ್ಲ. ಹೀಗಿರುವಾಗ ಬಡವರನ್ನು ಹುಟ್ಟಿಸದ್ಯಾಕೋ, ಹುಟ್ಟಿಸಿ ಈ ರೀತಿ ಚಿತ್ರಹಿಂಸೆ ಕೊಡುವುದ್ಯಾಕೋ?
ತಂಗಿ ಜ್ಯೋತಿ, ನಿನ್ನ ಮೈ ತುಂಬ ಗುಂಡಿನ ಸುರಿಮಳೆ ಸುರಿಸಿ ನಿನ್ನ ಸಾವಿಗೆ ಕಾರಣವಾದ ಕೆಟ್ಟ ಸುಳಿವ ಯಾವನೇ ಆಗಿರಲಿ, ಅವನು ತಾಯಿ ತಾಯಿಯ ಗರ್ಭದಲ್ಲಿ ಅಡಿಗೆ ಕುಳಿತಿದ್ದರು ಸರಿ, ಅವನು ಹೊರಗೆ ಎಳೆದು ತಂದು ನಮ್ಮೂರ ಅಗಸಿ ಮಕ್ಕಳಿಗೆ ಮುರಿದು ಕಟ್ಟಿ ಅವನ ರುಂಡವನ್ನು ಕಡೆದು ಅವನ ರಕ್ತದಿಂದಲೇ ನಿನ್ನ ಪಾದ ತೊಳೆಯುತ್ತೀನಿ ತಾಯಿ, ಪಾದ.